ಎಲ್ರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಹನಾ ಅವರು ಪುಟ್ಟಕ್ಕನ ಕೇಳ್ತಾರೆ, ಅವ್ವ ನಿನಗೆ ಸ್ನೇಹ ಹೃದಯ ಸ್ನೇಹಗೆ ಹಾಕಿರೋದು ಅಂತ ಮೊದಲೇ ಗೊತ್ತಿತ್ತಾ ಅಂತ. ಆಗ ಹೌದು ಕಣಮ್ಮಿ, ನನಗೆ ಮೊದಲೇ ಗೊತ್ತಿತ್ತು ಅಂತ ಪುಟ್ಟಕ್ಕ ಅವ್ರು ಹೇಳ್ತಾರೆ. ಗೊತ್ತಿದ್ರು ಯಾಕಮ್ಮ ನಮಗೆಲ್ಲ ಮೊದಲೇ ಹೇಳಲಿಲ್ಲ ಅಂತ ಕೇಳಿದಾಗ, ಸಿರಿನೇ ನನ್ನ ಹತ್ರ ಮಾತು ತೊಗೊಂಡಿದ್ದ, ಯಾರಿಗೂ ಈ ವಿಷಯನ ನಾನು ಹೇಳೋವರೆಗೂ ಹೇಳಬೇಡಿ ಅಂತ, ಅದಕ್ಕೋಸ್ಕರ ನಾನು ಸುಮ್ಮನಿದ್ದೆ. ಒಂದು ಒಳ್ಳೆ ಗಳಿಗೆ ನೋಡಿ ನಿಮ್ಮೆಲ್ಲರಿಗೂ ಹೇಳೋಣ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಹಿಂಗೆಲ್ಲ ಆಗೋಯ್ತು ಅಂತ ಹೇಳ್ತಾರೆ. ಅವ್ವ ನೀನು ಮೊದಲೇ ಹೇಳಿದರೆ ನಾವೇನಾದರೂ ಮಾಡ್ಬೋದಿತ್ತು ಅಂತ ಸಹನ ಅವರು ಹೇಳ್ತಾರೆ. ಸುಮಾ ಅವರು, ಅವ್ವ ನೋಡು ಎಲ್ಲರೂ ಚೌಟ್ರಿಗೆ ಹೋಗಿರೋದು ಫೋಟೋ ಬಂದಿದೆ, ಎಲ್ಲರೂ ಚೌಟ್ರಿಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಅಯ್ಯೋ ಏನಿದು ಹಿಂಗಾಗ್ಬಿಡ್ತಲ್ಲ, ಕಡೆಗೂ ಎಲ್ಲರೂ ಈ ಮದುವೆ ಮಾಡಲೇಬೇಕು ಅಂತ ನಿಂತಿದ್ದಾರೆ, ಚ ಚೌಡವರು ಹೋಗಿದ್ದಾರಲ್ವಾ, ಅವ್ರು ಹೇಗಾದರೂ ಮಾಡಿ ಈ ಮದುವೆನ ತಡೆದೇ ತಡೀತಾರೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಸಹನ ಅವರು, ಅವ್ವ ಇವಾಗ ಏನವ್ವ ಮಾಡೋದು, ಆಲ್ರೆಡಿ ಅವರು ಅವರೆಲ್ಲ ಚೌಟ್ರಿಗೆ ಹೋಗ್ಬಿಟ್ಟಿದ್ದಾರೆ, ಈಗಲೂ ಈ ಮದುವೆ ನಮ್ಮಿಂದ ತಡೆಯೋಕ್ಕೆ ಸಾಧ್ಯ ಅಂತ ಹೇಳ್ತೀಯ ಅಂತ ಹೇಳಿದಾಗ, ಹೌದಮ್ಮಿ ಹೇಗಾದರೂ ಮಾಡಿ ಈ ಮದುವೆ ತಡಿಲೇಬೇಕು, ಸಾಧ್ಯ ಅನ್ನೋ ಮಾತೇ ಇಲ್ಲ, ಅವ್ರು ಚೌಟ್ರಿಗೆ ಹೋಗಿದ್ದಾರೆ ಅಷ್ಟೇ, ಇನ್ನೂ ಮದುವೆ ಆಗಿಲ್ವಲ್ಲ ಅಂತ ಅಂದ್ಬಿಟ್ಟು ಪುಟ್ಟಕ್ಕ ಅವರು ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸಲೇಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ರಾಜಿ, ಅಂತೂ ಇಂತೂ ಈ ಮದುವೆ ಆಗ್ತಿದೆ, ನಮ್ಮೆಲ್ಲ ಕನಸುಗಳು ಆಸೆಗಳು ಈಡೇರೋ ಥರ ಬಂದಿದೆ. ನನ್ನ ಪ್ಲ್ಯಾನ್ ಅಂದರೆ ಏನು ಸುಮ್ಮನೆನಾ, ಹೇಗಾದರೂ ಮಾಡಿ ಈ ಮದುವೆ ನಡೆದೋಗ್ಬಿಟ್ರೆ ಸಾಕು, ಆದಷ್ಟು ಬೇಗ ನಾನು ಮದುವೆ ಮನೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಪುರುಷಿ ಬಾರ್ಲ ಮಗ ಆದಷ್ಟು ಬೇಗ ಉಣ್ಕೊಂಬಿಡು, ನಾನು ಮದುವೆಗೆ ಹೋಗಬೇಕು ಅಂತ ಹೇಳ್ತಾರೆ. ಅವ್ವ ಬಂದೆ ಕಣಿರವ್ವ, ನನ್ನ ಚಾರ್ಜರಲ್ಲಿ ಇಟ್ಟಿದೀಯಾ ಅಂತ ಕೇಳ್ತಾ ಇರ್ತಾರೆ. ಅಲ್ಲೇ ರೂ ರೂಮ್ನಲ್ಲಿ ಇರಬೇಕು ನೋಡು ಅಂತ ಹೇಳ್ತಾರೆ. ಆಗ ಅವ್ವ ಸ್ನೇಹ ಮತ್ತು ಅವ್ರ ಅವರಪ್ಪ ಎಲ್ಲಿ ಕಾಣ್ತಾ ಇಲ್ಲ ಅಂತ ಕೇಳ್ತಾರೆ. ಅವರೆಲ್ಲೋ ನೆಂಟರು ಮನೆಗೆ ಹೋಗಿ ಹೋಗಿರಬೇಕು, ಹೊರಗೆ ಹೋಗಿರಬೇಕು, ಹಾಗೆ ಹೀಗೆ ಅಂತೆಲ್ಲ ಪ್ರತಿ ಸಲ ಕೇಳಿದಾಗೂ ಸುಳ್ಳು ಹೇಳ್ತಾ ಇರ್ತಾರೆ. ಇದನ್ನು ನೋಡಿ ಪುಷಿಗೆ ಡೌಟ್ ಬರುತ್ತೆ, ಇದೇನು ನಮ್ಮ ನಮ್ಮವ್ವ ಒಂದೊಂದು ಸಲ ಕೇಳಿದಾಗೂ ಒಂದೊಂದು ಸಲ ಸುಳ್ಳು ಹೇಳ್ತಾ ಇದ್ದಾಳಲ್ಲ, ನಾನು ಅವ್ರ ರೂಮ್ ಹತ್ರ ಎಲ್ಲ ಹೋಗಿ ಬಂದೆ, ಆದರೂ ಅವರು ಎಲ್ಲೂ ಇಲ್ಲ, ಏನೋ ಇಲ್ಲಿ ನಡಿಬಾರದು ನಡೀತಿದೆ ಅಂತ ನನಗೆ ಡೌಟ್ ಬರ್ತಾ ಇದೆ, ಇವಾಗ ಏನು ಮಾಡೋದು, ಅಲ್ಲಿ ನೋಡಿದ್ರೆ ಚೌಟ್ರಿಗೆ ಹೋಗ್ತಾ ಇದ್ದಾರೆ ಎಲ್ಲರೂ, ಈ ಅವ್ವನೂ ಹೋಗಬೇಕು ಅಂತ ರೆಡಿ ಆಗ್ತಿದ್ದಾಳೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ತಿಂಡಿ ಮಾಡೋಕ್ಕೆ ಪ್ಲೇಟ್ನ ಎತ್ಕೋತಾರೆ. ಅಷ್ಟರಲ್ಲಿ ಫ್ಲವರ್ ವಾಸಲ್ಲಿ ರಕ್ತ ಅಂಟಿರೋದು ಅವ್ರಿಗೆ ಗೊತ್ತಾಗುತ್ತೆ. ಆವಾಗ ಪುರುಷಿ ಅವ್ರಿಗೆ ಕನ್ಫರ್ಮ್ ಆಗೋಗ್ಬಿಡುತ್ತೆ, ನಮ್ಮವ್ವ ಏನೋ ಕಿತಾಪತಿ ಕೆಲಸ ಮಾಡಿದ್ದಾಳೆ, ಇದನ್ನು ಹೇಗಾದರೂ ಮಾಡಿ ಪುಟ್ಟವ್ವನಿಗೆ ಹೇಳಬೇಕು ಅಂತಂದ್ಬಿಟ್ಟು ಅಲ್ಲಿಂದ ಓಡೋಡಿ ಬರ್ತಾರೆ. ಚೌಡವ್ವ ಅವ್ರಿಗೆ ಈ ವಿಷಯನೆಲ್ಲ ಹೇಳಬೇಕು ಅಂತ ಪುಟ್ಟಕ್ಕ ಮನೆಯವರೆಲ್ಲ ಜೊತೆಗೂಡಿ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಪುರುಷಿ ಅಲ್ಲಿಗೆ ಬಂದು, ಅವ್ವ ಅವ್ವ ಸ್ನೇಹಕ್ಕ ಮತ್ತು ಅವರಪ್ಪ ಎಲ್ಲೂ ಕಾಣ್ತಿಲ್ಲ ಅಂತ ಹೇಳ್ತಾರೆ. ಇದೇನಿದು ಹೊಸ ಸುದ್ದಿ ಹಿಂಗಾಗೋಯ್ತಲ್ಲ ಅಂತ ಕೇಳ್ತಾ ಇರಬೇಕಾದ್ರೆ, ಅವ್ವ ಇಲ್ಲಿ ಏನೋ ಆಗಬಾರದು ಆಗಿದೆ, ನಮ್ಮ ಮನೇಲಿ ಫ್ಲ ಫ್ಲವರ್ ವಾಸ್ ಮೇಲೆ ರಕ್ತದ ಕ ಕಲೆ ಅಂಟಿದೆ, ಅದು ನೋಡಿ ನಮ್ಮವ್ವ ಏನೋ ಕಿತಾಪತಿ ಮಾಡಿದ್ದಾಳೆ ಅಂತ ನನಗೆ ಭಯ ಆಗ್ತಿದೆ, ಅವ್ವ ಇವಾಗ ಏನಾದರೂ ಮಾಡಿ ಮದುವೆನ ತಡಿಬೇಕಲ್ಲ ಅಂತ ಅಂದ್ಬಿಟ್ಟು ಅಯ್ಯೋ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನಡೀರಿ ಎಲ್ಲ ಚೌಟ್ರಿ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಅಲ್ಲಿಗೆ ಬರ್ತಾರೆ. ನಂಜಮ್ಮ ಮತ್ತು ರಾಜಿ ಇಬ್ಬರು ಒಟ್ಟಿಗೆ ಮದುವೆ ಮನೆಗೆ ಬರ್ತಾರೆ. ಆವಾಗ ನಂಜಮ್ಮ, ನೋಡು ನಮ್ಗೆ ಯಾರೂ ಈ ಮದುವೆಗೆ ಬಾ ಅಂತ ಹೇಳಲಿಲ್ಲ, ಆದರೂ ಕೂಡ ನಾವು ಬಂದಿದ್ದೀವಿ. ಯಾರು ನಮ್ಮನ್ನ ಬಾ ಅಂತ ಹೇಳದೆ ನಾವು ಬಂದಿದ್ದೀವಿ ಅಂದರೆ ನಮ್ಗೆ ಎಷ್ಟು ಮಾನ ಮರ್ಯಾದೆ ಅಂತ ನನಗೆ ಅರ್ಥ ಆಗ್ತಿದೆ, ಬಾ ಇಲ್ಲಿಂದ ಹೋಗ್ಬಿಡೋಣ ಅಂತ ಹೇಳಿದಾಗ, ನೋಡು ನೀನು ಏನಾದರೂ ಅಂದ್ಕೊ, ಯಾರು ಕರೀಲಿ ಯಾರು ಬಿಡಲಿ, ಆದರೆ ನಾವು ಈ ಮದುವೆ ಕಣ್ತುಂಬ ನೋಡಲೇಬೇಕು. ಈ ಮದುವೆ ಒಂದು ಆಗಿಬಿಟ್ರೆ ನಮ್ಮ ಟೈಮೆಲ್ಲ ಚೆನ್ನಾಗಿ ಆಗೋಗುತ್ತೆ, ನಾವು ಏನೇ ಮಾಡಿದ್ರೂ ಆವಾಗ ನಡೆಯುತ್ತೆ, ನೀನೇನೋ ಟೆನ್ಷನ್ ಮಾಡ್ಕೋಬೇಡ ಬಾ ನಂಜಮ್ಮ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರಾಧಾ ಕೂಡ, ಅಯ್ಯೋ ಎಲ್ಲಿ ನನ್ನ ಫ್ರೆಂಡ್ಸು ಯಾರೂ ಇನ್ನೂ ಬಂದಿಲ್ಲ, ಅವ್ರು ಬಂದರೆ ಚೆನ್ನಾಗಿರುತ್ತಲ್ಲ ಅಂತ. ಅಷ್ಟರಲ್ಲಿ ರಾಜಿ ಮತ್ತು ನಂಜಮ್ಮ ಮಾತಾಡ್ಸೋಕ್ಕೆ ಬರ್ತಾರೆ. ಅವರು ನೋಡಿ ಸಂತೋಷಗೊಂಡ ರಾಧಾ, ನೋಡಿ ಎಷ್ಟು ಚೆನ್ನಾಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೀನಿ, ಇನ್ನು ಮದುವೆ ಒಂದು ಆಗಿಬಿಟ್ರೆ ಎಲ್ಲ ನಮ್ಮದೇ ರಾಜ್ಯಭಾರ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮವಾಗಿ ಈ ಮದುವೆನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಬಂಗಾರಮ್ಮ ಬರ್ತಾರೆ. ಅವರು ನೋಡಿದ ನಂಜಮ್ಮ ಮತ್ತು ರಾಜಿ ಭಯ ಪಟ್ಕೊಂಡು ಏ ಏನು ಮಾತಾಡೋದು ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ನಿಮಗೆ ಏನು ಸ್ವಲ್ಪನಾದರೂ ಮಾನ ಮರ್ಯಾದೆ ಏನೂ ಇಲ್ವಾ, ನಾನು ನಿಮಗೆ ಇನ್ವಿಟೇಷನ್ ಕೊಟ್ಟೇ ಇಲ್ಲ, ಆದರೂ ಕೂಡ ನಮ್ಮ ಮದುವೆಗೆ ಬಂದಿದ್ದೀರಲ್ವ, ಕರೀದಿರ ಬರಬಾರ್ದು ಅನ್ನೋ ಜ್ಞಾನ ಕೂಡ ಇಲ್ವಾ ನಿಮಗೆ ಅಂತ ಬೈತಾರೆ. ಆಗ ರಾಧಾ, ಅತ್ತೆ ನಾನು ನನ್ನ ಮಾತನ್ನು ಕೇಳಿ ಅಂತ ಅಂದ್ಬಿಟ್ಟು ಆ ಕಡೆ ಕರ್ಕೊಂಡೋಗಿ, ಅತ್ತೆ ನಮ್ಮ ಶತ್ರುಗಳನ್ನು ನಮ್ಮ ಪಕ್ಕನೇ ಇಟ್ಕೋಬೇಕಂತೆ, ಆವಾಗ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ, ಅದಕ್ಕೋಸ್ಕರ ನಾನೇ ಅವ್ರನ್ನ ಬರೋಕ್ಕೆ ಹೇಳಿದ್ದತ್ತೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಅವ್ರು ಅವ್ರು ಏನು ಮಾಡೋಕ್ಕೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸರಿ ಸರಿ ನೀನೇನಾದರೂ ಮಾಡು, ಆದರೆ ಈ ಮದುವೆಗೇನಾದರೂ ಅಡೆತಡೆ ತೊಗೊಂಡು ಬಂದು ಎಡವಟ್ಟೇನಾದರೂ ಆಯಿತು, ನಾನಂತೂ ಇವರು ಇಬ್ಬರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಈ ಕಡೆ ರಾಧಾ, ಅಯ್ಯೋ ಅತ್ತೆ ಮಾತಿಗೆ ನೀವೆಲ್ಲ ತಲೆ ಕೆಡಿಸ್ಕೋಬೇಡಿ, ಬನ್ನಿ ಜ್ಯೂಸ್ ಕುಡೀರಿ ಅಂತ ಹೇಳ್ತಾರೆ. ಇನ್ನೇನು ನಾನು ಅಂದ್ಕೊಂಡಂಗೆ ಎಲ್ಲನೂ ನಡೀತಾ ಇದೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.